Welcome to Avina Smart Learning Solutions. ಶಿಕ್ಷಕ ಮಿತ್ರರಾದ ಬಾಲಚಂದ್ರ ಹಾದಿಮನಿ ಅವರು ಕೇಳಿದ, ಅಂದರೆ ವಾಟ್ಸಪ್ ಮೂಲಕ ಶೇರ್ ಮಾಡಿ ಕೇಳಿದ ಪ್ರಶ್ನೆಗೆ ಉತ್ತರವನ್ನು ತಿಳಿಸಲು ಈ ವಿಡಿಯೋವನ್ನು ಮಾಡುತ್ತಿದ್ದೇನೆ. ಅವರು ಕೇಳಿದ ಪ್ರಶ್ನೆಯನ್ನು ಈಗ ನೋಡೋಣ. ಇಬ್ಬರು ಗಂಡಸರು ಅಥವಾ ಮೂವರು ಹೆಂಗಸರು ಸೇರಿ ಒಂದು ದಿನಕ್ಕೆ ರೂಪಾಯಿ 192 ಸಂಪಾದಿಸುತ್ತಾರೆ. ಹಾಗಾದರೆ 5 ಜನ ಗಂಡಸರು ಮತ್ತು 7 ಜನ ಹೆಂಗಸರು ಸೇರಿ ಒಂದು ದಿನಕ್ಕೆ ಎಷ್ಟು ಸಂಪಾದಿಸುತ್ತಾರೆ ಅಂತ ಅವರು ನಮಗೆ ಕೇಳಿದಂಥ ಪ್ರಶ್ನೆ. ಹೌದಾ? ಭಾಳ ಸರಳವಾಗಿ ಈ ಪ್ರಶ್ನೆಯನ್ನು ಉತ್ತರಿಸಬಹುದು. ನಾನು ಎಲ್ಲ ಲೆಕ್ಕಗಳನ್ನು ಕೂಡ ನಿಮಗೆ ತಿಳಿಸೋದಕ್ಕೆ ಎರಡು ಮೆಥಡನ್ನು ಬಳಸ್ತೇನೆ. ಮೂಲಗಣಿತದ ಸಾಂಪ್ರದಾಯಿಕ ಅಂದರೆ ಟ್ರೆಡಿಷನಲ್, ಸಾಂಪ್ರದಾಯಿಕ ಟ್ರೆಡಿಷನಲ್ ವಿಧಾನ ಒಂದು, ಅದನ್ನು ನಾವು ಕಲೀಲೇಬೇಕು. ಯಾಕಂದರೆ ಯಾವ ರೀತಿ ಆ ಉತ್ತರ ಬರುತ್ತೆ, ಫಾರ್ಮ್ ಆಗುತ್ತೆ ಅನ್ನೋದು ನಮಗೆ ಗೊತ್ತಿರಬೇಕು. ಇನ್ನೊಂದು ಮೆಥಡ್ ಕೂಡ ನಾನು ತಿಳಿಸ್ತೇನೆ, ಯಾಕಂದರೆ ಆ್ಯಪ್ಟಿಟ್ಯೂಡ್ ಶಾರ್ಟ್ಕಟ್ಸ್ ಮೆಥಡಲ್ಲೇ ನಾವು ಮಾಡ್ಬೋದು. ಶಾರ್ಟ್ಕಟ್ ಮೆಥಡ್ ಯಾಕಂದರೆ ಈ ನವೋದಯಕ್ಕೆ NVS ಎಕ್ಸಾಮ್ಸಲ್ಲಿ ನೋಡಿ ನಾವು ಶಾರ್ಟ್ಕಟ್ಟನ್ನು ಭಾಳ ಬಳಸಬೇಕಾಗುತ್ತೆ. ಯಾಕಂದರೆ ಒಂದು ಪ್ರಶ್ನೆಗೆ ನಮಗೆ 76 ಸೆಕೆಂಡ್ನಷ್ಟು ಟೈಮ್ ಇರುತ್ತೆ, 76 ಸೆಕೆಂಡ್ಸ್. ಹೌದಾ? ಹಾಗಾಗಿ ನಾವು ಟ್ರೆಡಿಷ್ನಲ್ ಮೆಥಡ್ನಲ್ಲಿ 2 to 3 ಮಿನಿಟ್ಸನ್ನು ತೆಗೆದುಕೊಂಡು ಮಾಡಿದರೆ ಸಮಯದ ಅಭಾವ ಉಂಟಾಗುತ್ತೆ, ಬೇರೆ ಪ್ರಶ್ನೆಗಳಿಗೆ ಅವಕಾಶ ಸಿಗೋದಿಲ್ಲ. ಹಾಗಾಗಿ ನಾವು ಶಾರ್ಟ್ಕಟ್ ಮೆಥಡ್ಗಳನ್ನು ಬಳಸೋದು ಭಾಳ ಸೂಕ್ತ. ಸೊ ಮೊದಲನೇದಾಗಿ ನಾವೀಗ ನಾರ್ಮಲ್ ಮೆಥಡನ್ನು, ಅಂದರೆ ಶಾರ್ಟ್ಕಟ್ ಮೆಥಡ್ಗಿಂತ ಮೊದಲು ಬಳಸೋದು ಟ್ರೆಡಿಷನಲ್ ಮೆಥಡನ್ನು ನೋಡಿ. ಮೊದಲು ನಾನು ಶಾರ್ಟ್ಕಟ್ಟನ್ನು ತಿಳಿಸೋದಿಲ್ಲ, ಕೊನೆಯಲ್ಲಿ ತಿಳಿಸ್ತೇನೆ. ನೀವು ಪೂರ್ತಿಯಾಗಿ ನೋಡಬೇಕು ಅಂದರೆ ಕೊನೆವರೆಗೂ ಕೂಡ ಈ ವಿಡಿಯೋವನ್ನು ನೋಡಿ. ಟ್ರೆಡಿಷನಲ್ ಮೆಥಡ್ನಲ್ಲಿ ನಾವು ಪ್ರಶ್ನೆಯ ನಿರೂಪಣೆಯನ್ನು ಸರಿಯಾಗಿ ನೋಡಿ. ಈ ಪ್ರಶ್ನೆಯಲ್ಲಿ ವರ್ಬಲ್ ರೀತಿಯಲ್ಲಿ ಕೊಟ್ಟಿದೆ, ಅಂದರೆ ನಾವಂತೀವಿ ವರ್ಬಲ್ ಅಂದರೆ ಶಾಬ್ದಿಕವಾಗಿ ನಮಗಿಲ್ಲಿ ಪ್ರಶ್ನೆಯನ್ನು ಕೊಡಲಾಗಿದೆ. ಭಾಳ ಇಂಪಾರ್ಟೆಂಟ್ ಇದು. ಶಾಬ್ದಿಕ ವಸ್ತುಗಳನ್ನು ನಾವೇನು ಮಾಡಬೇಕು, ಸಂಖ್ಯೆಗಳನ್ನಾಗಿ ಪರಿವರ್ತನೆ ಮಾಡ್ಕೊಳ್ಬೇಕಷ್ಟೆ. ಅಷ್ಟು ಮಾಡಿಬಿಟ್ರೆ ನಿಮ್ಗೆ ಉತ್ತರ ಸಿಕ್ಬಿಡುತ್ತೆ. ಈಗ ಆ ಶಾಬ್ದಿಕ ಪ್ರಶ್ನೆಯಲ್ಲಿ ಸಂಖ್ಯೆಗಳನ್ನು ಗುರುತಿಸಿ. ಇಬ್ಬರು ಅಂತಿದೆ ಅಂದರೆ ಇದು 2, ಆನಂತರ ಮೂವರು ಅಂತಿದೆ, ಇದು 3, ಆನಂತರ ಇಲ್ಲಿ 5 ಬಂದಿದೆ, ಆನಂತರ ಇಲ್ಲಿ 7 ಜನ ಬಂದಿದೆ, ಇಲ್ಲೊಂದಿಷ್ಟು ಅಮೌಂಟ್ ಬಂದಿದೆ. ಇವುಗಳನ್ನು ಯಾವ ರೀತಿ ಲೆಕ್ಕ ಮಾಡಬೇಕು ಅಂದರೆ ದತ್ತಾಂಶಗಳ ನಿರೂಪಣೆಯಿಂದ ನಾವು ಏನಂತ ಜಸ್ಟಿಫೈ ಮಾಡ್ಬೋದು ಅಂದರೆ ನೋಡಿ, ಇಬ್ಬರು ಗಂಡಸರು Is equal to 192 ರೂಪಾಯಿ. ಅಂದರೆ ಇಬ್ಬರು ಜನರು ಅಂದರೆ 2 ಜನ ಗಂಡಸರು ಸೇರಿ ಒಂದು ದಿನಕ್ಕೆ, ಇದು ನೋಡಿ ಒಂದು ದಿನಕ್ಕೆ ಸಂಪಾದಿಸುವಂಥ ಅಮೌಂಟನ್ನು ಕೊಟ್ಟಿದ್ದಾರೆ. ಎಷ್ಟು? ಇಬ್ಬರು ಗಂಡಸರು ಸೇರಿ 192. ಮತ್ತೆ ಅಥವಾ ಅಂತಿದೆ ಇಲ್ಲಿ, ಅಥವಾ ಅಂದರೆ ಇಬ್ಬರು ಜನ, ಈ 2 ಗಂಡಸರು 192 ಸಂಪಾದಿಸ್ತಾರೆ. ಅಥವಾ ಅಂದರೆ ಹೆಂಗಸರು ಎಷ್ಟು ಜನ ಬೇಕು? 3 ಅಂತಿದೆ. ಅದನ್ನು ಕೂಡ ನಾವಿಲ್ಲಿ ಬರೆದು ಬಿಡೋಣ. ಸೊ ಸಪ್ರೇಟ್ ಪ್ರತ್ಯೇಕ ಮಾಡೋಣ, ಇದನ್ನು ಪ್ರತ್ಯೇಕ ಮಾಡಿ ಬರೆದುಕೊಳ್ಳೋಣ. ಏನಂತ? 3 ಜನ ಗಂಡಸರು is equal to 192. ಇದೆಷ್ಟು? ಎರಡೂ ಕೂಡ ಒಂದು ದಿನಕ್ಕೆ, ಹೌದಾ? ಎರಡೂ ಕೂಡ ಒಂದು ದಿನಕ್ಕೆ ಬರುವ ಸಂಬಳ, ದುಡಿಯುವ ಸಂಪಾದನೆ. ಹಾಗಾದರೆ ಇದನ್ನು ಪ್ರತ್ಯೇಕವಾಗಿ ನಾವು ಬಿಡಿಸ್ತಾ ಹೋಗೋಣ. ಬಹಳ ಸರಳ ಇದು. ಯಾವ ಏಕಮಾನ ಪದ್ಧತಿ ಅಂತ ಕರಿತೀವಿ, ಯೂನಿಟರಿ ಮೆಥಡ್. ಅದರಲ್ಲಿ ಒಬ್ಬರಿಗೆ ಎಷ್ಟು ಅನ್ನೋದನ್ನು ಕಂಡುಹಿಡಿಬೇಕು. ಹಾಗಾದರೆ ಒಬ್ಬ ಅಥವಾ ಒಂದು ಗಂಡಸು ಎಷ್ಟು ಸಂಪಾದಿಸ್ತಾನೆ ಅಂದರೆ ಕ್ರಾಸ್ ಮಲ್ಟಿಪ್ಲಿಕೇಶನ್, ಓರೆ ಗುಣಾಕಾರದ ಪ್ರಕಾರ 1 ಇಂಟು 192 ಡಿವೈಡೆಡ್ ಬೈ 2 ಆಗುತ್ತೆ. ಸೊ ಅದನ್ನು ಬರೆದುಕೊಳ್ಳೋಣ. Is equal to 192 into 1 divided by 2 ರೂಪಾಯಿಗಳು ಅಥವಾ ರುಪೀಸ್. ಇದನ್ನು ಸಾಲ್ವ್ ಮಾಡೋದು ಭಾಳ ಸರಳ. 2 ಒಂದ್ಲೆ 2 ಒಂಬತ್ತಲೆ, ಹೌದಾ? 2 12 ಆಯಿತು, 2 6ಲೆ 12, 96 ಆಯಿತು. ಸೊ ಇದು 96 ಬಂತು. ಇದನ್ನು ನಾವು ಕೆಳಗಡೆ ಬರೆದುಕೊಂಡ್ಬಿಡೋಣ. ನೋಡಿ, is equal to 96 ರೂಪಾಯಿಗಳು ಆಯಿತು, ಅಥವಾ is equal to ರೂಪಾಯಿ 96. ಸೊ ಇದೇ ಮೆಥಡ್ನಲ್ಲಿ, ಅಂದರೆ ಯೂನಿಟರಿ ಮೆಥಡ್ನಲ್ಲಿ ಹೆಂಗಸರ ದಿನದ ಕೂಲಿ, ಒಬ್ಬ ಹೆಂಗಸಿನ ದಿನದ ಕೂಲಿಯನ್ನು ಕೂಡ ನಾವು ಕಂಡುಹಿಡ್ಕೋಬೇಕು. ನೋಡಿ, ಒಬ್ಬ ಅಥವಾ ಒಂದು ಹೆಂಗಸು is equal to ಏನಾಗುತ್ತೆ? ಓರೆ ಗುಣಾಕಾರದ ಪ್ರಕಾರ 1 ಇಂಟು 192 ಡಿವೈಡೆಡ್ ಬೈ ಪ್ರಕಾರ 1 ಇಂಟು 192 ಡಿವೈಡೆಡ್ ಬೈ 3 ಆಗುತ್ತೆ. ಸೊ ಮಾಡಿಬಿಡೋಣ. Is equal to 192 by 1 divided by 3 ರೂಪಾಯಿಗಳು. ಸೊ ಇದನ್ನು ನಾವು ಬಿಡಿಸ್ಬೇಕಾದ್ರೆ 3 ಒಂದ್ಲೆ 3 ಆರ್ಲೆ 18, 1 ಉಳಿತು, 3 ಎರಡ್ಲೆ ಸಾರಿ 3 ನಾಲ್ಕಲೆ 12, 64 ಬಂತು. ಸೊ ಇದನ್ನು ನಾವೇನಂತ ಬರೀಬೋದು? Is equal to 64 ರೂಪಾಯಿಗಳು ಅಥವಾ is equal to ರೂಪಾಯಿ 64 ಅಂತ ಬರೀಬೋದು. ಈಗ ನಮಗೆ ಒಬ್ಬ ಹೆಂಗಸು, ಒಬ್ಬ ಗಂಡಸು ಮತ್ತು ಒಬ್ಬ ಹೆಂಗಸಿನ ದಿನದ ಕೂಲಿಯ ಪ್ರಮಾಣ ಗೊತ್ತಾಗಿದೆ. ಈಗ ಬಹಳ ಸರಳ. ಎರಡನೇ ಹಂತದಲ್ಲಿ ಸೆಕೆಂಡ್ ಮೇನ್ ಸ್ಟೆಪ್ಪಲ್ಲಿ ನಾವೇನು ಮಾಡ್ಬೋದು? 5 ಜನ ಗಂಡಸರಿಗೆ ಎಷ್ಟು ಬರುತ್ತೆ ಸಂಬಳ ಅಥವಾ ಅವರ ಸಂಪಾದನೆ ಎಷ್ಟು, ಮತ್ತು 7 ಜನ ಗಂಡಸರ ಸಂಪಾದನೆಯನ್ನು ಪ್ರತ್ಯೇಕವಾಗಿ ಮಾಡ್ಕೊಳ್ಬೇಕು. ಅದು ಕೂಡ ಸರಳ, ಮಾಡಿಕೊಂಡ್ಬಿಡೋಣ. ಯಾವ ರೀತಿ ನೋಡಿ, ಈಗ ಇಲ್ಲಿ ಒಬ್ಬ ಗಂಡಸಿನ ಬೆಲೆ ಕೊಟ್ಟಿದೆ ಅಂದರೆ ಯೂನಿಟರಿ ಮೆಥಡಿಂದ ನಾವೀಗ 5 ಜನರ ಗಂಡಸಿನ ಬೆಲೆ ಕಂಡುಹಿಡಿಬೇಕು. ಒಬ್ಬರಿಗೆ ಎಷ್ಟು? 96 ರೂಪಾಯಿ ಗಳಿಸ್ತಾರೆ ಒಂದು ದಿನಕ್ಕೆ. ಸೊ ಹಾಗಾದರೆ 5 ಜನ ಗಂಡಸರು is equal to ಏನಾಗಬೇಕು? 5 ಇಂಟು 96, ಹೌದಾ? 5 ಇಂಟು 96 ರೂಪಾಯಿ ಎಷ್ಟು ಬರುತ್ತೆ ಅದು?
ಸಿಂಪಲ್, 5 ಇಂಟು 96 ಮಾಡಿದರೆ ನಿಮಗೆ 480 ಬರುತ್ತೆ. ಅಂದರೆ is equal to 480 ರೂಪಾಯಿ. 5 ಜನ ಗಂಡಸರು ಗಳಿಸಬಹುದಾದಂಥ ಅಮೌಂಟ್ ಎಷ್ಟು? 480 ರೂಪಾಯಿ ಆಯಿತು. ಭಾಳ ಸರಳ ಇದು, ಹೌದಾ? ಇದೇ ಮೆಥಡ್ನಲ್ಲಿ ಹೆಂಗಸರು ಎಷ್ಟು ಜನ ಕೊಟ್ಟಿದ್ದಾರೆ ಅವರು? ಪ್ರಶ್ನೆಯಲ್ಲಿ ಕೇಳಿದ್ದು 7 ಜನದ ಕಂಡುಹಿಡಿಬೇಕು. ಹಾಗಾದರೆ ಅದು ಕೂಡ ಸಿಂಪಲ್. 7 ಜನ ಹೆಂಗಸರ ಸಂಪಾದನೆ ಎಷ್ಟಾಗುತ್ತೆ ನೋಡೋಣ. ಈಗ 7 ಜನ ಹೆಂಗಸರು, 7 ಜನ ಹೆಂಗಸರು ಎಷ್ಟು ಅಂತ ನೋಡೋದಾದರೆ is equal to 7 into 64 ರೂಪಾಯಿಗಳು ಆಗಬೇಕು, ಹೌದಲ್ವಾ? Is equal to 7 into 64 ರೂಪಾಯಿ ಆಯಿತು. ಗುಣಾಕಾರ ಮಾಡಿ ನೋಡಿ, 64 ಇಂಟು 7ನ್ನು ಮಾಡಿ ಭಾಳ ಸುಲಭದಲ್ಲಿ 4 7 28, 2 ಕ್ಯಾರಿ, ಅನಂತರ 6 7 42, 2 ಅಂದರೆ 44, ಅಂದರೆ 448 ಬರಬೇಕು, ಹೌದಲ್ವಾ? ಸೊ ಇದಕ್ಕೆ ಉತ್ತರ ಎಷ್ಟಾಯಿತು? Simple, is equal to 448 rupees ಅಥವಾ is equal to 448 ರೂಪಾಯಿಗಳು ಆಯಿತು. ಈಗ ನಮಗೆ ಇಲ್ಲಿ ಮತ್ತು ಅನ್ನೋ ಪದ ಬಳಕೆ ಆಗಿದೆ, ಇಲ್ಲಿ ಗಮನಿಸಬಹುದು ನೀವು ಇದನ್ನು. ಇಲ್ಲಿ ಮತ್ತು ಅಂದರೆ ನಿಮಗೆ ಗೊತ್ತಿರಲಿ, ಆರ್ ಅಂದರೆ ಲಾಜಿಕ್ ಗೇಟ್ಸ್ ಪ್ರಕಾರ ಆರ್ ಅಂದರೆ is equal to and ಅಂದರೆ ಪ್ಲಸ್ ಅಂತ ಆಗುತ್ತೆ, ಹೌದಾ? ಸೊ ನಾವು ಪ್ಲಸ್ ಮಾಡ್ಕೊಳ್ಬೇಕು. ಭಾಳ ಸರಳ ಇದೆ ಇದು, ಸ್ವಲ್ಪ ವಿಚಾರಗಳು ಅಂದರೆ ಕಾನ್ಸೆಪ್ಟ್ಸ್ ಕ್ಲಿಯರ್ ಇರಬೇಕು ನಿಮಗೆ. ಸೊ ಪ್ಲಸ್ ಅಂದರೆ ಯಾವ್ಯಾವುದನ್ನು, ಇದನ್ನು ಮತ್ತು ಇದನ್ನು ನಾವು ಕಂಡುಹಿಡಿದ್ವಿ. ಇವೆರಡನ್ನ ಏನು ಮಾಡಬೇಕು? ಕೂಡಿಸ್ಬೇಕು, ಪ್ಲಸ್ ಮಾಡಬೇಕು. ಸಿಂಪಲ್, ಕೂಡಿಸಿ ನೋಡಿ ಒಂದ್ಸಲ ಎಷ್ಟು ಬರುತ್ತೆ ಅಂತ. 480 rupees plus 448 rupees ಅದನ್ನು ಕೂಡಿಸಿದರೆ 8, 2 ಕ್ಯಾರಿ 1 9, 928 ರುಪೀಸ್ ಬಂತು. ಸೊ ನಮ್ಗೆ ಉತ್ತರ ಎಷ್ಟಾಯ್ತು ಹಾಗಾದರೆ? Is equal to 928 ರೂಪಾಯಿಗಳಾಯಿತು. ಇದು ನಮಗೆ ಬಂದಿರುವಂಥ ಉತ್ತರ. ಇದು ನಮಗೆ ಕೊಟ್ಟಿದ್ರು ಆಪ್ಷನಲ್ಲಿ ಇದೆ, ತಾವು ಗಮನಿಸ್ಕೊಳ್ಬೋದು. ಸೊ ಇದು ನಾವು ತಿಳಿಸಿದಂಥ ಟ್ರೆಡಿಷನಲ್ ಮೆಥಡ್. ಈಗ ಶಾರ್ಟ್ಕಟ್ ಮೆಥಡನ್ನು ಕೂಡ ನಾವು ನೋಡೋಣ, ಅದನ್ನು ಕೂಡ ನಾನು ನಿಮಗೆ ತಿಳಿಸ್ತೇನೆ. ಈಗ ಶಾರ್ಟ್ಕಟ್ ಮೆಥಡನ್ನು ನೋಡೋಣ. ಶಾರ್ಟ್ಕಟ್ ಮೆಥಡ್ ನೋಡೋದಕ್ಕಿಂತ ಮೊದಲು ನಾನು ಈ ಮೆಥಡ್ಗೆ ಬಳಸಿದಂಥ ಮೆಥಡಾಲಜಿಯನ್ನು ನಿಮಗೆ ತಿಳಿಸ್ತೇನೆ. ಅಂದರೆ ನಾನು ಬಳಸಿದಂಥ ಮೆಥಡಾಲಜಿ ಯಾವುದು ಅಂದರೆ ಮೆಥಡಾಲಜಿ ಆಫ್, ನೋಡಿ ಈ ಪ್ರಶ್ನೆಗಳಿಗೆ, ಬಹುತೇಕ ಪ್ರಶ್ನೆಗಳಿಗೆ, ಯಾಕಂದರೆ ಇವು aptitude questions, methodology of problem solving, okay, problem solving using fractions. ಇದನ್ನು ನಾನು ವಾಟ್ಸಪ್ಪಲ್ಲಿ ಶೇರ್ ಮಾಡಿ ತಿಳಿಸಿದ್ದೇನೆ. ಸೊ ಈಗಂದರೆ ಏನು ಅನ್ನೋದು ಭಾಳ ಸಮಸ್ಯೆ, ಭಾಳಷ್ಟು ಮಂದಿ ಏನೋ ಬರೆದಿದ್ದಾರೆ, ಇದು ಏನು methodology of problem solving using fractions ಅಂದರೆ ನೋಡಿ, ಸಮಸ್ಯೆಗಳಿಗೆ ಇದು ಆ್ಯಪ್ಟಿಟ್ಯೂಡ್ ಕ್ವಶನ್ಸ್ ಇದು. ಅಂದರೆ ಗಣಿತದಲ್ಲಿ ಅಂದರೆ ಗಣಿತವನ್ನು ಬಳಸಿ ನಮಗೆ IQವನ್ನು ಚೆಕ್ ಮಾಡೋದಕ್ಕೆ, ನಮ್ಮ ಸಾಮರ್ಥ್ಯವನ್ನು ಚೆಕ್ ಮಾಡೋದಕ್ಕೆ, ಬುದ್ಧಿ ಸಾಮರ್ಥ್ಯವನ್ನು IQ best questions ಕೊಟ್ಟಿರ್ತಾರೆ. ಅಲ್ಲಿ ನಮಗೆ ಅಕ್ಯುರಸಿ ಆ್ಯಂಡ್ ಸ್ಪೀಡ್, ಹೌದಾ? ಅಕ್ಯುರಸಿ ಆ್ಯಂಡ್ ಸ್ಪೀಡ್ ಎರಡೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆವಾಗ ನಾವು ಕೆಲವೊಂದು ಟ್ರಿಕ್ಸನ್ನು ಬಳಸಬೇಕು. ಅದೇ ಟ್ರಿಕ್ಕಲ್ಲಿ ನಾನು ಫ್ರ್ಯಾಕ್ಷನ್ಸ್ ಅಂತ ತೊಗೊಂಡಿದ್ದೇನೆ. ಏನು ಫ್ರ್ಯಾಕ್ಷನ್ಸ್ ಅಂದರೆ ಭಿನ್ನರಾಶಿಗಳು. ಭಿನ್ನರಾಶಿಗಳು ಭಾಳಷ್ಟು ಮಂದಿಗೆ ನಮಗೆಲ್ಲ ಏನಿರ್ತದೆ, ಭಿನ್ನರಾಶಿ ಅಂದರೆ ಕಷ್ಟ ಅಥವಾ ಸಮಸ್ಯೆ, ಅದನ್ನು ಸುಲಭ ಮಾಡೋದಕ್ಕಾಗಲ್ಲ ಅಂತ ಭಾವಿಸಿರ್ತೀವಿ. ಆದರೆ ನನ್ನ ಕೇಳಿದರೆ ಭಿನ್ನರಾಶಿಗಳು ಬಹಳ ಸರಳ. ಅವುಗಳನ್ನು ಬಳಸಿ ಬೇಕಾದಂಥ ಅಂದರೆ ಬಹಳಷ್ಟು ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ನಾವು ಸುಲಭವಾಗಿ ಪರಿಹಾರ ಮಾಡ್ಬೋದು. ಈಗ ಇದೇ ತತ್ವವನ್ನು, ಭಿನ್ನರಾಶಿಗಳನ್ನು ನಾನು ಸೊಲ್ಯೂಷನ್ ಅಥವಾ ಪ್ರಾಬ್ಲಮ್ ಬಿಡಿಸೋದಕ್ಕೆ ಯಾವ ರೀತಿ ಬಳಸ್ತೀನಿ ಅನ್ನೋದನ್ನು ಈಗ ನೋಡ್ತಾ ಹೋಗಿ. ಮೊದಲಿಗೆ ನೋಡಿ, ಒಂದು ತಿಳ್ಕೊಳ್ಳಿ, ಇಲ್ಲಿ ಕೊಟ್ಟಿರುವಂಥದ್ದು ಏನಿದೆ ನವೋದಯದಲ್ಲಿ ಮತ್ತು ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಬಹುತೇಕ ಇದೇ ರೀತಿ ಶಬ್ದಗಳಲ್ಲಿ ಅಂದರೆ ಶಾಬ್ದಿಕವಾಗಿ ನಮಗೆ ಪ್ರಶ್ನೆಯನ್ನು ಕೊಟ್ಟಿರ್ತಾರೆ. ಶಾಬ್ದಿಕವಾಗಿ ಅಂದರೆ ವರ್ಬಲ್ ಸಮಸ್ಯೆಗಳು, ಹೌದಾ? ಈ ಪ್ರಶ್ನೆಯನ್ನು ಓದೋದಕ್ಕೆ ಬರಬೇಕು, ಅರ್ಥೈಸ್ಕೊಳ್ಬೇಕು. ಈ ಶಾಬ್ದಿಕ ಪ್ರಶ್ನೆಯಲ್ಲಿ ಸಂಖ್ಯೆಗಳನ್ನು ಕೊಡಲಾಗಿರುತ್ತೆ. ಅಂದರೆ ನೀವು ಶಾಬ್ದಿಕದಿಂದ ಸಾಂಖ್ಯಿಕ ಅಥವಾ ಸಂಖ್ಯೆಗಳಿಗೆ ಪರಿವರ್ತನೆ ಮಾಡಿಕೊಂಡು ನೀವೇನು ಮಾಡಬೇಕು, ಗಣಿತವನ್ನು ಮಾಡಬೇಕು. ನಿಮಗೆ ಗೊತ್ತಿದೆ, ಪ್ರಶ್ನೆಯಲ್ಲಿ ಕೇಳಿರುವುದಕ್ಕೆ ಒಂದಿಷ್ಟು ಸಂಖ್ಯೆಗಳನ್ನು ಕೊಟ್ಟಿರ್ತಾರೆ, ಅವುಗಳನ್ನು ಕೂಡಿಸ್ಬೇಕು, ಕಳಿಬೇಕು, ಗುಣಿಸ್ಬೇಕು ಅಥವಾ ಭಾಗಿಸ್ಬೇಕು, ಲಸ ಮಾಡಬೇಕು, ಬೇರೆ ವಿಧಾನಗಳಿರ್ತವೆ. ಅದರ ಮೂಲ ಕ್ರಿಯೆಗಳು ನಾಲ್ಕೇ. ಯಾವಾಗ ಎಲ್ಲಿ ಮಾಡಬೇಕು ಅಂದರೆ ಯಾವಾಗ ಯಾವ ಕ್ರಿಯೆಯನ್ನು ಬಳಸಬೇಕು ಅನ್ನೋದನ್ನು ನಾವು ಗಣಿತದ ಮೂಲ ಅಂಶಗಳನ್ನು ತಿಳ್ಕೊಂಡ್ರೆ ಗೊತ್ತಾಗತ್ತೆ. ಈಗ ವರ್ಬಲ್ಲಿಂದ ನಂಬರ್ಸಿಗೆ ಚೇಂಜ್ ಮಾಡಿಬಿಟ್ರೆ ನಿಮಗೆ ಬಹುತೇಕ ಉತ್ತರ ಸಿಕ್ಬಿಡುತ್ತೆ, ಹೌದಾ? ಸೊ ಈಗ ನಾನು ನೇರವಾಗಿ ಪ್ರಶ್ನೆಗೆ ಹೋಗ್ತೇನೆ. ಪ್ರಶ್ನೆಯಲ್ಲಿ ನೋಡಿ, ಇಬ್ಬರು ಗಂಡಸರು ಅಂತಿದೆ. ಇಬ್ಬರು ಅಂದರೆ ಎಷ್ಟು? ಎರಡು ಗಂಡಸರು. ನಾವು ಇದನ್ನು ಏನಂತ ಬರ್ಕೊಳ್ಬೋದು? ಸೊ ಇಬ್ಬರು ಅಂತೇನಿತ್ತಲ್ಲ, ಇದನ್ನು ಟೂ ಮೇಲ್ ಅಂತ ಬರ್ಕೊತೀನಿ. ಟೂ ಮೇಲ್ ಆ್ಯಂಡ್ ಮೂವರು ಹೆಂಗಸರು ಅಂತಿದೆ. ಸೇನು ಮೂರು ಹೆಂಗಸರು ಅಂದರೆ, ಹೌದಾ? ಅಥವಾ ಅಂತಿರೋದ್ರಿಂದ ಏನಾಯಿತು, they are equal. ಅಂದರೆ ಅಥವಾ ಆರ್ ಅಂದಾಗ ನಾವು is equal to ಅಂತ ಬಳಸ್ತೀವಿ ಲಾಜಿಕ್ ಗೇಟ್ಸಲ್ಲಿ. ಅಂದರೆ ಆರ್ ಅಂದರೆ they are ಇಬ್ಬರು ಗಂಡಸರು ಅಥವಾ ಮೂರು ಜನ ಹೆಂಗಸರು 192. ಅಂದರೆ ಇಬ್ಬರು ಗಂಡಸರಾದರೂ ಅದನ್ನು ದುಡಿಬಹುದು ಅಥವಾ ಮೂರು ಜನ ಹೆಂಗಸರು ಕೂಡ ಅಷ್ಟೇ ಅಮೌಂಟನ್ನು ಗಳಿಸ್ತಾರೆ. ಇಲ್ಲಿ is equal to ಆಯಿತು. ಆ ನಂತರ ಮತ್ತೇನಿದೆ, ಕೆಳಗಿನ ಭಾಗದಲ್ಲಿ 5 ಜನ ಗಂಡಸರು ಅಂದರೆ 5 ಮೇಲ್ ಆ್ಯಂಡ್ 7 ಫೀಮೇಲ್ ಮತ್ತು ಅಂತಿರೋದ್ರಿಂದ ಇವೆರಡನ್ನು ಕೂಡಿಸ್ಬೇಕು, ಹೌದಾ? ಮತ್ತು ಆ್ಯಂಡ್ ಅಂದಾಗ we should do addition.
ಹೌದಾ? ಸೊ ಇದು ಬೇಸಿಕ್ ಕಾನ್ಸೆಪ್ಟ್ಸ್ ಅಡಿಷನ್ ಮಾಡಬೇಕು. ಸೊ ಇವಾಗ ಏನು ಮಾಡೋಣ, ನಾವು ಇವುಗಳನ್ನು ಭಿನ್ನರಾಶಿಯ ಕಲ್ಪನೆಯಲ್ಲಿ ಬರ್ಕೊಳ್ಳೋಣ. ಸಿಂಪಲ್ ನೋಡಿ, ಮೊದಲಿಗೆ ಇದ್ದಂಥದ್ದೇನು ನಮಗೆ 5, ಅದು ಬದಲಾವಣೆ ಏನಾಗಿದೆ, ಚೇಂಜ್ ಆಗಿದ್ದಂಥದ್ದು. ಸಾರಿ, 5 ಅಲ್ಲ, ಮೊದಲಿಗೆ ನಮಗೆ ಕೊಟ್ಟಿರುವಂಥದ್ದು ನೋಡಿ. ಇದನ್ನು ನಾನು ನೀಟಾಗಿ ಬರಿಬೇಕಿಲ್ಲಿ, ಯಾಕಂದರೆ ಕನ್ಫ್ಯೂಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಬ್ಬರು ಗಂಡಸರು ಇದ್ದಂಥದ್ದು ಏನಾಗಿದೆ, 5 ಜನರಾಗಿ ಬದಲಾವಣೆಯಾಗಿದೆ. ಆನಂತರ 3 ಜನ ಹೆಂಗಸರಿದ್ದದ್ದು 7 ಜನಕ್ಕೆ ಪರಿವರ್ತನೆಯಾಗಿದೆ. ಚೇಂಜ್ ಏನು, 5/2 and 7/3 ಇಷ್ಟೇ. ಇದನ್ನೇ ಭಿನ್ನರಾಶಿಯಲ್ಲಿ ನಾನು ಬರ್ಕೊಳ್ತೇನೆ. ನೋಡಿ ಏನಂತ ಬರೀತೇನೆ, ಸಿಂಪಲ್. ಫಸ್ಟಿಗೆ ಇಬ್ಬರು ಗಂಡಸರಿದ್ದದ್ದು 5 ಜನ, ಅಂದರೆ 5/2 ಅಥವಾ 2/5, ಹೌದಾ? ಆನಂತರ ಹೆಂಗಸರನ್ನು ಕೂಡ ಇದಕ್ಕೆ ಸೇರಿಸಬೇಕು, ಮತ್ತು ಅಂತಿಲ್ಲಿ ಬಳಕೆ ಆಗಿದೆ. ಸೊ ಇದನ್ನು ಪ್ಲಸ್ ಮಾಡ್ತೀನಿ. ಏನಿದೆ, 7/3 ಆಗುತ್ತೆ. ಯಾಕೆ, 3 ಜನ ಇದ್ದದ್ದು 7 ಜನ ಆಗಿ ಬದಲಾವಣೆ ಆಗಿದೆ, ಹೌದಾ? ಸೊ ಇದು ನಿಮಗೆ ಗೊತ್ತಾಗಬೇಕು. ಏನಾಗುತ್ತೆ ಇಲ್ಲಿ, ಸಿಂಪಲ್ 7/3 ಇಷ್ಟು ಮಾಡಿಬಿಟ್ರೆ ಬಹುತೇಕ ನಿಮಗೆ ಉತ್ತರ ಬಂದಂಗೆ. ಆದರೆ ನಿಮಗೆ ಗೊತ್ತಿರಲಿ, ಯಾಕೆ ಇದನ್ನು ಮಾಡ್ತಾ ಇದ್ದಾರೆ, ಇದನ್ನು ಯಾಕೆ ಬಳಸಬೇಕು ಅನ್ನೋ ಪರಿಕಲ್ಪನೆ, ಈ ಕಲ್ಪನೆಯನ್ನು ಯಾಕೆ ಬಳಸ್ತೀವಿ? ಸಿಂಪಲ್ ನೋಡಿ, ನಮಗಿಲ್ಲಿ direct proportion and indirect proportions ಅಂತ ಕರಿತೀವಿ. ಅದನ್ನು ಮಾಡಬೇಕು ಅಂದರೆ ನಿಮ್ಗೆ ಗೊತ್ತಾಗಬೇಕು. ಅನುಪಾತ ನಿಮಗೆ ಗೊತ್ತಿದ್ದರೆ, ಅನುಪಾತಗಳಲ್ಲಿ ನಿಮಗೆ ಎರಡು ವಿಧಗಳು ಬರ್ತವೆ. ಒಂದು ನೇರ ಅನುಪಾತ ಮತ್ತು ಇನ್ನೊಂದು ವಿಲೋಮ ಅನುಪಾತ ಅಂತ ಬರುತ್ತೆ, ಹೌದಾ? ಇವೆರಡರ ಪರಿಕಲ್ಪನೆಗಳು ನಿಮಗಿದ್ರೆ, ಇವುಗಳ ಪರಿಚಯ ನಿಮಗಿದ್ರೆ ಇದು ಸರಳ ಆಗುತ್ತೆ. ಏನಂದರೆ ನೇರ ಅಂದರೆ ನೀವು ಬೆಲೆ ಏರಿಕೆ ಮಾಡಿದಾಗ ಎಕ್ಸ್ ಆ್ಯಂಡ್ ವೈ ನೇರ ಅನುಪಾತದಲ್ಲಿ ಇತ್ತು ಅಂದರೆ ಎಕ್ಸ್ನ ಬೆಲೆ ಹೆಚ್ಚಿಗಾದರೆ ವೈನ ಬೆಲೆ ಕೂಡ ಹೆಚ್ಚಿಗೆ ಆಗುತ್ತೆ, ಹೌದಾ? ಇದು ನೇರ ಅನುಪಾತ. ಅದೇ ವಿಲೋಮಾನುಪಾತದಲ್ಲಿ ಏನಾದರೂ ಇದ್ದರೆ ಎಕ್ಸ್ ಮತ್ತು ವೈಗಳು ವಿಲೋಮಾನುಪಾತದಲ್ಲಿದ್ದರೆ ಎಕ್ಸ್ನ ಬೆಲೆ ಜಾಸ್ತಿ ಆದರೆ ವೈನ ಬೆಲೆ ಕಡಿಮೆ ಆಗುತ್ತೆ. ಸೊ ಅಂದರೆ ಹೆಚ್ಚು ಕಡಿಮೆ ಅನ್ನೋ ಕಾನ್ಸೆಪ್ಟ್. ಎಷ್ಟು ಹೆಚ್ಚು, 2 ಇದ್ದಿದ್ದು 5 ಆಗಿದೆ, 5 ಆಗಿದೆ, ಮತ್ತು 3 ಇದ್ದಿದ್ದು 7 ಆಗಿದೆ. ಸೊ ಇವುಗಳ ಮೊತ್ತವನ್ನು ತಗೊಂಡ್ರೆ ನಮಗಿಲ್ಲಿ ಏರಿಕೆ ಆದರೆ ಇಲ್ಲಿ ಕೂಡ ಏರಿಕೆ ಆಗಬೇಕು. ಯಾವಾಗ? ನೇರ ಅನುಪಾತ ಇದ್ದಾಗ. ವಿಲೋಮಾನುಪಾತ ಇದ್ದಾಗ ಕಡಿಮೆ ಆಗಬೇಕು. ಸೊ ನೋಡಿ, ಈ ಪ್ರಶ್ನೆಯನ್ನು ನೋಡಿದರೆ ನಮಗಿದು ನೇರ ಅನುಪಾತದ ರೀತಿಯ ಪ್ರಶ್ನೆ ಇದೆ. ಸೊ ಇದನ್ನು ನಾವು ಸಾಲ್ವ್ ಮಾಡೋಣ ಮೊದಲಿಗೆ. ಸೊ ಮೊದಲು ಇದನ್ನು ಬಿಡಿಸ್ಬಿಡಿ, ಭಾಳ ಸರಳ. ಇಲ್ಲಿ ಎರಡು ಅಂಶ ಛೇದಗಳನ್ನು ನೋಡಿ, ವ್ಯತ್ಯಾಸ ಇದೆ. ಛೇದಗಳ ವ್ಯತ್ಯಾಸ ಇರೋದ್ರಿಂದ ನಾವು ಲಸ ಮಾಡಬೇಕು. ಭಾಳ ಸುಲಭವಾದಂಥ ಅಂಶ ಇದು, ಸ್ವಲ್ಪ ಯೋಚನೆ ಮಾಡಿ. ಛೇದಗಳ ಲಸವನ್ನು ಮಾಡಬೇಕಾದ್ರೆ ನೀವು ಮೊದಲು ಮಾಡೋದಕ್ಕಿಂತ ಮೊದಲು ಎರಡೂ ಒಂದೇ ಮಗ್ಗಿಯಲ್ಲಿ ಬರ್ತವೋ ಇಲ್ಲೋ ಅಂತ ನೋಡಬೇಕು. 2 3 ಬರೋದಿಲ್ಲ, ಹಾಗಾಗಿ ಅವುಗಳ ಗುಣಲಬ್ಧವೇ ನಮಗೆ ಲಸ ಆಗಿಬಿಡುತ್ತೆ. 2 3 6 ಆಯಿತು. ಸೊ ಲಸವನ್ನು 6 ಅಂತ ತಗೋಬೋದು. ಹಾಗಾದರೆ 5/2 + 7/3 is equal to ಡಿವೈಡೆಡ್ ಬೈ 6 ಛೇದ ಬರೆದಿದ್ದೇವೆ. ಮೇಲ್ಗಡೆ ಏನು ಬರಿಬೇಕು? 6ಅನ್ನು ನಾವೀಗ ಏನು ಮಾಡಬೇಕಾಗತ್ತೆ? ಸಮೀಕರಣ ಅಂದರೆ ಇಲ್ಲಿ ಬ್ಯಾಲೆನ್ಸ್ ಮಾಡೋದಕ್ಕಾಗಿ 2 3 6 ಅಂತ ತೊಗೊತೀನಿ, ಆಮೇಲೆ 3 2 6 ಅಂತ ತೊಗೊತೀನಿ. ಆನಂತರ ಇವೆರಡನ್ನು ನಾವು ಗುಣಿಸ್ಬೇಕು. 5 3 15, 7 2 14. ಸೊ ಇಲ್ಲಿ ಏನು ಮಾಡಬೇಕೀಗ? 15ಕ್ಕೆ 15 ಬರ್ಕೊಂಡ್ಬಿಡಿ, ಪ್ಲಸ್ ಇದೆ, ಪ್ಲಸ್ ಬಂತು. ಆನಂತರ 14ಕ್ಕೆ 14. ಸೊ ಇವೆರಡನ್ನ ಕೂಡಿಸಿದ್ರೆ ಏನಾಗುತ್ತೆ ನಿಮಗೆ? Is equal to 29/6 ಬಂತು, ಹೌದಲ್ವಾ? ನೋಡಿ, ಈಗ ಇಷ್ಟು ಬಂದುಬಿಟ್ರೆ ಬಹುತೇಕ ನಮಗೆ ಲೆಕ್ಕ ಮುಗಿದಾಗೆ. ಈ 29/6 ಗಳಿಸ್ಬಿಟ್ರೆ ನೀವು ಇದು ತೊಗೊಂಡು ಬಂದರೆ ನಿಮಗೆ ಲೆಕ್ಕ ಪೂರ್ತಿ ಆದಷ್ಟೇ ಆಗುತ್ತೆ. ಏನು ಮಾಡಬೇಕು ಮುಂದಿನ ಅಂಶ ನಾನು ನಿಮ್ಗೆ ತಿಳಿಸಿದ್ದೆ, ನೇರ ಅನುಪಾತದಲ್ಲಿದೆ. ನೇರ ಅನುಪಾತದಲ್ಲಿದ್ದರೆ ಅಂದರೆ ಒಂದು ಕಡೆಯ ಭಾಗ ವೇರಿಕೆ ಆದರೆ ಎಕ್ಸ್ನ ಬೆಲೆ, ಎಕ್ಸ್ ಅನುಪಾತ ವೈ ಅಂದಾಗ ಎಕ್ಸ್ನ ಬೆಲೆ ಹೆಚ್ಚಿಗೆ ಆದರೆ ವೈನ ಬೆಲೆ ಹೆಚ್ಚಿಗೆ ಆಗುತ್ತೆ. ಅಂದರೆ ಇಲ್ಲಿ ಈ ರೀತಿ ಇದ್ದಾಗ ನೇರ ಅನುಪಾತ ಇದ್ದಾಗ ಒಂದು ಕ್ರಿಯೆಯನ್ನು ಇಂಟುವನ್ನು ಬಳಸ್ತೇವೆ. ನಾನು ತೋರಿಸ್ತೇನೆ ಯಾವ ರೀತಿ. ವಿಲೋಮಾನುಪಾತವಿದ್ದಾಗ, ವಿಲೋಮ ಇದ್ದಾಗ, ವಿಲೋಮ ಅನುಪಾತ ಇದ್ದಾಗ ಭಾಗಾಕಾರ ಚಿಹ್ನೆಯನ್ನು ಬಳಸ್ತೇನೆ. ನಿಮ್ಗೆ ಗೊತ್ತಾಗುತ್ತೆ, ಇಲ್ಲಿ ಒಂದು ದಿನಕ್ಕೆ 192 ರೂಪಾಯಿ ಗಳಿಸ್ತಾ ಇದ್ದಾರೆ ನೇರ ಅನುಪಾತ. ಕೆಲವೊಂದ್ಸಲ 2 ಜನ ಗಂಡಸರು ಅಥವಾ 3 ಜನ ಹೆಂಗಸರು ಸೇರಿ ಒಂದು ಕೆಲಸವನ್ನು 8 ದಿನದಲ್ಲಿ ಮಾಡಬಲ್ಲರು. ಹಾಗಾದರೆ 3 ಜನ ಮತ್ತು 8 ಜನ ಎಷ್ಟು ದಿನದಲ್ಲಿ ಮಾಡಬಲ್ಲರು? ಈ ರೀತಿ ಕೇಳಿದಾಗ ನಾವು ವಿಲೋಮ ಅನುಪಾತವನ್ನು ಮಾಡ್ತೇವೆ. ಆದರೆ ಇಲ್ಲಿ ನೇರ ಅನುಪಾತವನ್ನು ಮಾಡಬೇಕಾಗಿದೆ. ಸೊ ನೇರ ಅನುಪಾತವನ್ನು ಮಾಡಬೇಕು ಅಂದರೆ ಯಾವುದರೊಂದಿಗೆ ಮಾಡ್ತೀರಿ? ಇಂಟು ಮಾಡಬೇಕು ಅಂದರೆ ಯಾವುದರೊಂದಿಗೆ? 29/6 ನೀವು ಗಳಿಸಿದ್ದೀರಿ, ತಂದ್ಕೊಂಡಿದ್ದೀರಿ, ಅದನ್ನು ಬರ್ಕೊಳ್ಳಿ. ಅದರ ಜೊತೆಗೆ ಇಂಟು, ಯಾಕಂದರೆ ನೇರ ಅನುಪಾತ ಇದೆ, ನೆನ್ಪಿಟ್ಕೊಳ್ಳಿ. ಇಂಟುವನ್ನು ನಾವು ನೇರ ಅನುಪಾತ ಇದ್ದಾಗ ಬಳಸ್ತೀವಿ, ಹೌದಾ? ನೇರ ಅನುಪಾತ. ಸೊ ಇಂಟು ಬರೆದಿದ್ದೇವೆ. ಆ ನಂತರದಲ್ಲಿ ಏನು ಮಾಡಬೇಕು? ಸೊ ಇಂಟು ಬರೆದಿದ್ದೇವೆ. ಆ ನಂತರದಲ್ಲಿ ಏನು ಮಾಡಬೇಕು? ಇಂಟು ಯಾವುದ್ರ ಜೊತೆಗೆ? ಅಲ್ಲಿ ನಮಗೆ ಇನ್ನೊಂದು ಅಂಶ ಕೊಟ್ಟಿದ್ರಲ್ಲ 192 ರೂಪಾಯಿ, ಅದರೊಂದಿಗೆ ಇಂಟು ಮಾಡ್ತೀರಿ ಅಷ್ಟೇ. ಮಾಡಿಬಿಡೋಣ. ಮಾಡಿದರೆ ಎಷ್ಟು ಬರುತ್ತೆ ನೋಡಿ, ಇಂಟು 192, 6 1 6 3 18, 2 ಉಳಿತು, 6 2 12, 32 ಬಂತು. ಈಗ 32 ಮತ್ತು 29ರ ಗುಣಾಕಾರ ಮಾಡಬೇಕು. ಸಿಂಪಲ್ಲಾಗಿ 32 ಇಂಟು 29 ತಗೊಳ್ಳಿ, ಹೌದಾ? 29 2 ಎಷ್ಟಾಯಿತು? 58 ಆಗುತ್ತೆ. 8 ಕ್ಯಾರಿ 5, 29 3 ಎಷ್ಟಾಯಿತು? 87, 5ನ್ನು ಕೂಡಿಸಿದರೆ 92, 928 ಬರುತ್ತೆ. ಸೊ is equal to 928 rupees ಆಯಿತು. ಸಿಂಪಲ್ ಫಾರ್ಮಲ್ಲಿ ನಾವು 992ನ್ನು ತೆಗೆದುಕೊಂಡು ಬಂದಿದ್ದೇವೆ. ಇದು ಸರಳವಾಗಿ ಮಾಡಿದಂಥ ವಿಧಾನ ಆಗಿದೆ. ಶಾರ್ಟ್ಕಟ್ಟಲ್ಲಿ ನಾವು 998ನ್ನು ಮಾಡಿದ್ದೇವೆ. ಧನ್ಯವಾದಗಳು.